ನಾನು Da.Ra. Bendre ಬಗ್ಗೆ ಮಾತನಾಡುತ್ತೇನೆ. ಅವರು ಕನ್ನಡ ಸಾಹಿತ್ಯದಲ್ಲಿ ಒಂದು ವಿಶಿಷ್ಟ ಸ್ಥಾನವನ್ನು ಹೊಂದಿದ್ದಾರೆ. 1909ರಲ್ಲಿ ಹುಟ್ಟಿದ Da.Ra. Bendre ಕವಿತೆ, ಕತೆ ಮತ್ತು ನಾಟಕಗಳಲ್ಲಿ ತಮ್ಮ ಪ್ರತಿಭೆಯನ್ನು ತೋರಿಸಿದರು. ಅವರ ಕವನಗಳಲ್ಲಿ ನೈಸರ್ಗಿಕ ಸೌಂದರ್ಯ, ಮಾನವೀಯ ಭಾವನೆಗಳು ಮತ್ತು ಸಾಮಾಜಿಕ ನ್ಯಾಯದ ವಿಚಾರಗಳನ್ನು ಅವರು ಶ್ರೇಷ್ಠವಾಗಿ ಚಿತ್ರಿಸಿದ್ದಾರೆ. ನೀವು ನನ್ನನ್ನು ಕೇಳುತ್ತೀರಾ ಎಂಬಂತೆ ಅವರ ಕವನಗಳು ಓದುಗರನ್ನು ಆಕರ್ಷಿಸುತ್ತವೆ. ಅಪ್ಪನ ಮನೆ ಮತ್ತು ಮೂಡಲ ಕವನ ಅಂತಹ ಕೃತಿಗಳು ಕನ್ನಡ ಸಾಹಿತ್ಯದಲ್ಲಿ ಶ್ರೇಷ್ಠವಾದವುಗಳಾಗಿವೆ. ಅವರು ತಮ್ಮ ಕೃತಿಗಳ ಮೂಲಕ ಸಮಾಜವನ್ನು ಬದಲಾಯಿಸಲು ಪ್ರಯತ್ನಿಸಿದರು. Da.Ra. Bendre ಅವರ ಸಾಹಿತ್ಯದಲ್ಲಿ ಕನ್ನಡಿಗರ ಹೃದಯವನ್ನು ತಲುಪುವ ಶಕ್ತಿಯಿದೆ. ಅವರ ಕೃತಿಗಳು ಇಂದು ಕೂಡ ರೆಲೆವೆನ್ಸಿ ಹೊಂದಿವೆ ಮತ್ತು ಅವರು ಕನ್ನಡ ಸಾಹಿತ್ಯದಲ್ಲಿ ಸದಾ ನೆನೆಸಿಕೊಳ್ಳುವ ವ್ಯಕ್ತಿಯಾಗಿದ್ದಾರೆ.
ಭೂರಂಗಕ್ಕೆ ಅಭಿಸಾರಕ್ಕೆ.